Hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಸೂಪರ್ hair growth hair ಪ್ಯಾಕನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಕೇವಲ ಎರಡೇ ವಸ್ತುಗಳನ್ನು ಬಳಸ್ಕೊಂಡು ಈ ಒಂದು hair ಪ್ಯಾಕನ್ನು ತುಂಬಾ ಈಸಿಯಾಗಿ ತಯಾರಿಸಿ ಉಪಯೋಗಿಸ್ಬೋದು. ದಯವಿಟ್ಟು ನಿಮಗೆ result ಸಿಗಬೇಕು ಅಂತಿದ್ದರೆ ವಿಡಿಯೋನ ಖಂಡಿತ ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ. ವಿಡಿಯೋ ಪೂರ್ತಿ ನೋಡಿ ಟ್ರೈ ಮಾಡೋದೇ ಬೇರೆ, ಅರ್ಧ ವಿಡಿಯೋ ನೋಡಿ ಟ್ರೈ ಮಾಡಿಬಿಟ್ಟು result ಸಿಗುತ್ತಾ ಇಲ್ವಾ ಅಂತೇಳಿ ನಿಮಗೆ ಕಾನ್ಫಿಡೆನ್ಸ್ ಇರೋದಿಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ನೋಡಿಬಿಟ್ಟು ನಿಮ್ಮ ಅಭಿಪ್ರಾಯನ ಏನೇ ಇದ್ದರೂ ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡುವ ಈ hair ಪ್ಯಾಕ್ ಏನಿದೆ ನೋಡಿ, ಇದು ತುಂಬ ಬೆಸ್ಟ್ result ಸಿಗುತ್ತೆ ಅನ್ನೋದರಲ್ಲಿ ಎರಡು ಮಾತಿಲ್ಲ. ವಿಡಿಯೋ ನೋಡಿಬಿಟ್ಟು ಇದೇ ರೀತಿ ಟ್ರೈ ಮಾಡಿದ್ರೆ ಒಂದೇ ವಾರದಲ್ಲಿ ನಿಮಗೆ ಖಂಡಿತ ಒಳ್ಳೆ result ಸಿಗುತ್ತೆ. ಈ hair ಪ್ಯಾಕ್ ಬಳಸೋದ್ರಿಂದ ತುಂಬ ತಲೆ ಕೂದಲು ಉದುರೋಗ್ತಿರುತ್ತೆ ನೋಡಿ, ಅದು ಕಂಪ್ಲೀಟಾಗಿ ಕಡಿಮೆ ಆಗುತ್ತೆ. ಅಷ್ಟೇ ಅಲ್ಲದೇನೆ ತಲೆ ಕೂದಲು ಬೆಳೆದೇನೆ ಇರುತ್ತೆ ನೋಡಿ, ಅಂಥವ್ರಿಗೆ ತುಂಬ ಬೆಸ್ಟ್ hair ಪ್ಯಾಕ್ ಇದು. hair growth ಆಗೋದಕ್ಕೆ ತುಂಬಾ ಬೇಗ ಇದು ಪ್ರಮೋಟ್ ಮಾಡುತ್ತೆ. ಅಷ್ಟೇ ಅಲ್ಲದೇನೆ ಸ್ಕ್ಯಾಲ್ಪನ್ನು ಕ್ಲೀನಾಗಿಡೋದಕ್ಕೆ ಮತ್ತು hair growth ಬೇಗ ಆಗೋದಕ್ಕೆ ಸಹಾಯ ಮಾಡುವಂತಹ hair ಪ್ಯಾಕ್ ಇದು. ಖಂಡಿತ ತಲೆ ಕೂದಲು ಉದುರೋಗ್ತಿದ್ರೆ ಮತ್ತು hair growth ಆಗ್ತಾ ಇಲ್ಲ ಅನ್ನೋದಾದರೆ ಈ ವಿಡಿಯೋದಲ್ಲಿ ಹೇಳುವ ಈ ಒಂದು hair ಪ್ಯಾಕನ್ನು ಟ್ರೈ ಮಾಡಿ ನೋಡಿ. ಬನ್ನಿ ಹಾಗಾದರೆ ಮೊದಲನೇದಾಗಿ hair ಪ್ಯಾಕ್ನ ತಯಾರಿಸೋ ವಿಧಾನ ಹೇಗೆ ಅಂತೇಳಿ ಹೇಳ್ತೀನಿ. ಈ hair ಪ್ಯಾಕ್ ತಯಾರಿಸೋದಕ್ಕೆ ನಮಗೆ ಬೇಕಾಗಿರೋದು ಕಲೋಂಜಿ ಸೀಡ್ಸ್. ಈ ಒಂದು ಕಲೋಂಜಿ ಸೀಡ್ಸ್ ಏನಿದೆ ನೋಡಿ, ಇದನ್ನು ನಾವು ನಮ್ಮ ತಲೆ ಕೂದಲಿಗೆ ಅನುಗುಣವಾಗಿ ತಗೊಳ್ಬೋದು. 1 ಟೇಬಲ್ ಸ್ಪೂನ್ ತಗೊಂಡು ಕೂಡ ನೀವು hair ಪ್ಯಾಕನ್ನು ಪ್ರಿಪೇರ್ ಮಾಡ್ಬೋದು. ಅಥವಾ 2 ಟೇಬಲ್ ಸ್ಪೂನ್ ಬೇಕಾದರೆ ನೀವು ನಿಮ್ಮ ತಲೆ ಕೂದಲಿಗೆ ಅನುಗುಣವಾಗಿ ತೆಗೆದುಕೊಳ್ಳಿ. ಒಂದು ಸಣ್ಣ ಬೌಲ್ ಅಥವಾ ಸಣ್ಣ ಪಾತ್ರೆನ ತಗೊಂಡು ಅದಕ್ಕೆ ಕಲೋಂಜಿ ಸೀಡ್ಸನ್ನು ಹಾಕ್ಕೊಳ್ಳಿ. ಮೊದಲನೇದಾಗಿ ಹಾಕಿಬಿಟ್ಟು ಅದನ್ನು 2-3 ಸರ್ತಿ ಚೆನ್ನಾಗಿ ತೊಳೆದು ಅರ್ಧ ಅಥವಾ ಮುಕ್ಕಾಲು ಗ್ಲಾಸ್ ಆಗುವಷ್ಟು ನೀರು ಹಾಕಿ ನೆನೆಯೋದಕ್ಕೆ ಇಡಿ. 4ರಿಂದ 5 ಗಂಟೆ ನೆನೆಸಿದ್ರೆ ಸಾಕು. ಅಥವಾ ಜಾಸ್ತಿ ಟೈಮ್ ನೆನೆಸ್ಬೇಕಂದ್ರೂ ಕೂಡ ಪರವಾಗಿಲ್ಲ, ರಾತ್ರಿ ನೆನೆಸಿ ನೀವು ಬೆಳಗ್ಗೆ hair ಪ್ಯಾಕ್ ಉಪಯೋಗಿಸ್ಬೋದು. ಒಂದು 8ರಿಂದ 10 ಗಂಟೆಗಳ ಕಾಲ ಈ ಒಂದು ಕಲೋಂಜಿ ಸೀಡ್ಸ್ ನೆಂದರೂ ಕೂಡ ನಡೆಯುತ್ತೆ, ತೊಂದರೆ ಇಲ್ಲ. ಆ ರೀತಿ ಚೆನ್ನಾಗಿ ನೆನೆಸಿರುವಂತಹ ಕಲೋಂಜಿ ಸೀಡ್ಸನ್ನು ನೀರನ್ನು ಸಮೇತನೇ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಸಾಧ್ಯವಾದಷ್ಟು ನುಣ್ಣಗೆ ರುಬ್ಕೊಳ್ಳಿ. ಇದನ್ನು ನುಣ್ಣಗೆ ರುಬ್ಬಿದ ಮೇಲೆ ಬೇರೊಂದು ಸಣ್ಣ ಬೌಲ್ಗೆ ಇದನ್ನು ಟ್ರಾನ್ಸ್ಫರ್ ಮಾಡಿಕೊಂಡು 1 ಟೀ ಸ್ಪೂನ್ ಆಗುವಷ್ಟು ತೆಂಗಿನೆಣ್ಣೆ ಅಥವಾ ಕೊಬ್ಬರಿ ಎಣ್ಣೆ ಏನಂತ ಕರಿತೀವಿ ನೋಡಿ, ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಚೆನ್ನಾಗಿ ಮಿಕ್ಸ್ ಆದಮೇಲೆ ಇದನ್ನು ನಾವು ಸ್ಕ್ಯಾಲ್ಫಲ್ಲಿ ಚೆನ್ನಾಗಿಯೇ ಅಪ್ಲೈ ಮಾಡಬೇಕು. ಎಲ್ಲ ಕಡೆ ಕೂಡ ಸ್ಕ್ಯಾಲ್ಫಲ್ಲಿ ಚೆನ್ನಾಗಿ ಈ ಒಂದು hair ಪ್ಯಾಕನ್ನು ಅಪ್ಲೈ ಮಾಡಬೇಕು.
ಕೊನೆ ಕೂದಲಿಗೆಲ್ಲ ಅಪ್ಲೈ ಮಾಡೋ ಅವಶ್ಯಕತೆಯೇ ಇಲ್ಲ, ಸ್ಕ್ಯಾಲ್ಫಲ್ಲಿನೇ ನಾವು ಇದನ್ನು ಅಪ್ಲೈ ಮಾಡಬೇಕಾಗಿರೋದು. ಚೆನ್ನಾಗಿ ಅಪ್ಲೈ ಮಾಡಿದ್ಮೇಲೆ 3ರಿಂದ 4 ನಿಮಿಷ ಸ್ಕ್ಯಾಲ್ಪಲ್ಲಿ ಮಸಾಜ್ ಮಾಡಿ. ಇದಂತೂ ಖಂಡಿತ ಮಾಡಲೇಬೇಕು. hair growth ಆಗೋದಕ್ಕೆ, hair ಫಾಲ್ ಕಂಟ್ರೋಲ್ ಆಗೋದಕ್ಕೆ ನಾವು ಮಸಾಜ್ ಮಾಡೋದ್ರಿಂದ ತುಂಬ ಹೆಲ್ಪ್ ಆಗುತ್ತೆ. ಆ ರೀತಿ ಮಸಾಜ್ ಮಾಡಿದ್ಮೇಲೆ 25ರಿಂದ 30 ನಿಮಿಷಗಳ ಕಾಲ ಇದನ್ನು ತಲೆಯಲ್ಲಿ ಹಾಗೇನೆ ಇಟ್ಕೊಳ್ಳಿ. ಅದಾದಮೇಲೆ hair ವಾಶ್ ಮಾಡೋದು ಹೇಗೆ ಅಂದರೆ, ನಾರ್ಮಲ್ ವಾಟರನ್ನು ಉಪಯೋಗಿಸಿ ಶಾಂಪೂ ಏನೂ ಸಹ ಬಳಸದೇನೆ hair ವಾಶ್ ಮಾಡಬೇಕು. ಈ ರೀತಿ ವಾರದಲ್ಲಿ 2ರಿಂದ 3 ಸರ್ತಿ hair ಪ್ಯಾಕನ್ನು ಬಳಸೋದ್ರಿಂದ ಎಷ್ಟು ಭಯಂಕರವಾಗಿ ತಲೆ ಕೂದಲು ಉದುರೋಗ್ತಿದ್ರು ಕೂಡ ಕಡಿಮೆ ಆಗುತ್ತೆ, hair growth ಆಗುತ್ತೆ, ಕೂದಲು ಆರೋಗ್ಯವಾಗಿರೋದಕ್ಕೆ ತುಂಬ ಬೆಸ್ಟ್ hair ಪ್ಯಾಕ್ ಇದು. ಟ್ರೈ ಮಾಡಿ ನೋಡಿಬಿಟ್ಟು ನಿಮ್ಮ ಅಭಿಪ್ರಾಯನ ತಪ್ಪದೇ ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.